ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಕಟೆದ ಕಲ್ಲು ಲಿಂಗವೆಂದೆನಿಸಿತು, ಕಟೆಯದ ಕಲ್ಲು ಕಲ್ಲೆನಿಸಿತ್ತು. ಪೂಜಿಸಿದ ಮಾನವ ಭಕ್ತನೆನಿಸಿದನು, ಪೂಜಿಸದ ಮಾನವ ಮಾನವನೆನಿಸಿದನು. ಕಲ್ಲಾದಡೇನು ಪೂಜೆಗೆ ಫಲವಾಯಿತು, ಮಾನವನಾದಡೇನು ಭಕ್ತಿಗೆ ಕಾರಣಿಕನಾದನು. ಕಲ್ಲು ಲಿಂಗವಲ್ಲ, ಲಿಂಗ ಕಲ್ಲಲ್ಲ ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂಥೇಳಿ ಸೊಲ್ಲಾಪುರದ ಸಿದ್ಧರಾಮೇಶ್ವರರು ಬಹಳ ಸುಂದರವಾದಂಥ ಒಂದು ವಚನವನ್ನು ಅನುಗ್ರಹ ಮಾಡ್ತಾರೆ ನೋಡ್ರಿ. ಇಲ್ಲಿ ಬಹಳ ಚಂದ ಹೇಳಿದ್ರೆ ಏನಂತಂದ್ರೆ, ಕೆತ್ತಿದ ಕಲ್ಲ ಪ್ರಾಣ ಪ್ರತಿಷ್ಠಾಪನೆಯ ಧರ್ಮ ಸಂಸ್ಕಾರದಿಂದ ಅದು ಕಲ್ಲಾಗಿ ಉಳಿದಿಲ್ಲ, ಲಿಂಗವಾಗತೈತಂತ. ಮತ್ತು ಕಟೀಲಾರ್ದ ಯಾವುದ ಸಂಸ್ಕಾರವಿರಲಾರ್ದ ಹಂಗೆ ಉಳಿದಂಥ ಕಲ್ಲು ಕಲ್ಲಾಗಿನ ಉಳಿತೈತಂತ. ಅದ ಪ್ರಕಾರವಾಗಿ ನಿರ್ಮಲವಾದಂಥ ಮನಸ್ಸು, ಒಳ್ಳೆಯ ಭಾವ ಮತ್ತು ಭಕ್ತಿ ಇದರಿಂದ ಪೂಜಿಸಿದಂಥ ಮಾನವ ಏನಕ್ಕನಪ್ಪ ಅಂದ್ರೆ ಭಕ್ತ ಅನಿಸ್ಕೊಳ್ತಾನಂತ ನೋಡ್ರಿ. ಮನದ ವಿಕಾರ ಗುಣಗಳನ್ನು ಕಳ್ಕೊಳ್ಳೋದು ಮತ್ತು ಅದರಿಂದ ಮುಕ್ತನಾಗಬೇಕಂತೇಳಿದ ಭಕ್ತಿಯನ್ನು ಮಾಡಿದಪ್ಪ ಅಂದ್ರೆ ಭಕ್ತ ಅನಿಸ್ಕೊಳ್ತಾನಂತ. ಮತ್ತು ಮನಸ್ಸಿನ ವಿಕಾರಗಳನ್ನು ಕಳ್ಕೊಳ್ಳಾರ್ದ ಅವುಗಳ ವಿಕಾರ ಸುಖಕ್ಕನ ಆಧೀನನಾಗಿ ಬಿಟ್ಟಿದ್ದಪ್ಪ ಅಂದ್ರೆ ಅವ ಕೇವಲ ಮಾನವನಾಗಿ ಉಳಿತಾನಂತ. ಕಲ್ಲಿದ್ರೂ ಸಹಿತ ಧರ್ಮ ಸಂಸ್ಕಾರದಿಂದ ಅದು ಪೂಜೆಗೆ ಯೋಗ್ಯವಾಯಿತು. ಮಾನವನಿದ್ದರೂ ಸಹಿತ ಅವ ನಿರ್ವಿಕಾರ, ನಿರ್ಮಲ, ನಿಷ್ಕಾಮ ಭಾವದಿಂದ ದೃಢ ಭಕ್ತಿಯನ್ನು ಹೊಂದಿ ನಿಜ ಭಕ್ತನಾದ, ದೇವರಿಗೆ ಪ್ರಿಯನಾದ. ಸಂಸ್ಕಾರವಿಲ್ಲದ ಕಲ್ಲು ಲಿಂಗ ಆಗೋದಿಲ್ಲ, ಸಂಸ್ಕಾರ ಹೊಂದಿದ ಲಿಂಗ ಮತ್ತೆ ಮರಳಿ ಕಲ್ಲಾಗುವುದಿಲ್ಲ. ಹಂಗೆ ಸಾಮಾನ್ಯನು ಭಕ್ತನಾಗುವುದಿಲ್ಲ. ಗುರುವಿನಿಂದ ಅರಿವಿನ ಧರ್ಮ ಸಂಸ್ಕಾರ ಪಡೆದಂಥ ಭಕ್ತ ಮತ್ತು ಹೊಳ್ಳಿ ಸಾಮಾನ್ಯ ಮನುಷ್ಯ ಆಗುವುದಿಲ್ಲ. ಅದಕ್ಕೆ ಮಾನವನಾಗಿನ ಉಳಿತೀಯೋ ಅಥವಾ ಭಕ್ತನಾಗಿ ಯೋಗ್ಯನಾಗತೀಯೋ ಅಂಥೇಳಿ ಬಹಳ ಸುಂದರವಾದಂಥ ವಚನವನ್ನು ಹೇಳಿದಾರೆ ನೋಡ್ರಿ. ಹಂಗೆ ಹುಟ್ಟಿದ್ವಿ, ಬೆಳೆದ್ವಿ, ದುಡ್ಡು ಗಳಿಸಿದ್ವಿ, ಹೆಂಡತಿ ಮಕ್ಕಳನ್ನೆಲ್ಲ ಜೋಪಾನ ಮಾಡಿದ್ವಿ, ಮತ್ತು ಸಾಕಷ್ಟು ದುಡ್ಡು ಇಟ್ಟಿವಿ, ಆಸ್ತಿ ಅಂತಸ್ತು ಮಾಡಿ ಸತ್ತು ಹೋದ್ವಿಪ್ಪ ಅಂದ್ರೆ ಸಾಮಾನ್ಯ ಮನುಷ್ಯರು ಹಂಗಾಗಿ ಹೊಕ್ಕಿವಿ. ಇದನ್ನೆಲ್ಲ ಮಾಡ್ಕೋತನ ಸತ್ಯದ ಕಡೆಗೆ ಲಕ್ಷ್ಯವನ್ನು ಕೊಟ್ಟು, ದೇವರ ಕಡೆ ಲಕ್ಷ್ಯವನ್ನು ಕೊಟ್ಟು, ಮನಸ್ಸಿನೊಳಗಿದ್ದಂಥ ವಿಕಾರ ಬುದ್ಧಿಗಳನ್ನು ಹೋಗಲಾಡಿಸಿ ಆ ಸತ್ಯ ವಸ್ತುವಿನ ಮೇಲೆ ನಿಜವಾದ ಭಕ್ತಿಯನ್ನು ಮಾಡಿದರೆ ಮಾತ್ರ ನಾವು ಭಕ್ತರಾಗಿ ಮುಕ್ತರಾಗಿ ಹೋಗ್ತೀವಿ. ಅದಕ್ಕೆ ಕಲ್ಲ ಸಂಸ್ಕಾರದಿಂದ ಲಿಂಗವಾಯಿತು, ಮನುಷ್ಯ ಸಂಸ್ಕಾರದಿಂದ ಭಕ್ತನಾದ ಆ ಭಕ್ತನ ಮುಂದೆ ದೇವರಾಗಿ ಹೋಗಿಬಿಡ್ತಾನೆ ನೋಡ್ರಿ. ಅದಕ್ಕೆ ಸಂಸ್ಕಾರ ಅನ್ನೋದು ಭಾಳ ದೊಡ್ಡದು. ಪ್ರತಿಯೊಬ್ಬರೂ ಸಹಿತ ತಮ್ಮ ತಮ್ಮ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡಬೇಕು. ಆ ಸಂಸ್ಕಾರದಿಂದ ಏನಾಗ್ತೈತಿ ಅಂದ್ರೆ ಎಲ್ಲ ಸುಖವೂ ಸಹಿತ ಪ್ರಾಪ್ತವಾಗತೈತಿ. ಇಹದಲ್ಲಿನೂ ಸುಖ ಮತ್ತು ಪರದಲ್ಲಿನೂ ಸುಖ. ನವಲಗುಂದ ಶ್ರೀಮದ್ ಜಗದ್ಗುರು ಅಜಾತ ನಾಗಲಿಂಗ ಮಹಾಸ್ವಾಮಿಗಳವರ ಪುರಾಣವನ್ನು ನಾವೆಲ್ಲರೂ ನೋಡಾಕತ್ತೀವಿ. ಈ ಒಂದು ಪವಿತ್ರವಾದ ಪುರಾಣದೊಳಗೆ ಇವತ್ತು ಇಪ್ಪತ್ತ್ಮೂರನೆಯ ಅಧ್ಯಾಯವನ್ನು ನೋಡೋದು. ಓಂ ಶ್ರೀಮಜ್ಜಗದ್ಗುರು ಅಜಾತ ನಾಗಲಿಂಗೇಶ್ವರಾಯ ನಮಃ. ಇಪ್ಪತ್ತ್ಮೂರನೆಯ ಅಧ್ಯಾಯ. ದೋಷಿಗಳು ಬ್ರಿಟಿಷರೆಣಿಸಿದಿಹ ಬ್ರಿಟಿಷರೆಣಿಸ್ ಎಸೆದಿಹ ಮೋಸದಾನಾಯವನು ಹರಿಯುತ ಕಾಶಿರ್ದ ಶೀಸವನು ಕುಡಿದನು ದೋಷ ನಾಶಕನು ಅಂಥೇಳಿ ಈ ಒಂದು ಇಪ್ಪತ್ತ್ಮೂರನೆಯ ಅಧ್ಯಾಯದಲ್ಲಿ ವಿವರಣೆಯನ್ನು ಕೊಡ್ತಾನೆ. ಕೊರಳಹಾರಂ ಸುತನ ವಾಹನ ತ್ವರಿತದಿಂ ನುಂಗಲ್ಕೆ ಬರುತ್ತಿದೆ. ಹಿರಿಕುಮಾರನ ವಾಹನ ಹಾರಂ ಸೀಳುವೆನೆನ್ನುವುದು. ಅರಸಿ ವಾಹನ ಸುತನ ಮಸ್ತಕ ಹರಿದು ಬಿಡುವೆನೆನ್ನು ಎನ್ನುತ್ತಿದೆ. ಹಿರಿಕಿರಿ ಪತ್ನಿಯರ ಕಲಹ ಕೇಳದೆ ವಿಷ ಕುಡಿದ ಶಿವನಮಿಪೆ.
ಸುತನು ನೋಡಿದರಾರು ಮೊಗದವ ಪತಿಯು ನೋಡಿದಡೈದು ಮೊಗದವ ಪಿತನು ನೋಡ್ದೆಡೆ ದನುಜರೂಪಂ ಕುರಿದಲೆಯ ಮೂಕ ಮತಿಯುತಂ ಮತ್ತೊಬ್ಬ ಬಾಲಕ ನತಿದೊಡ್ಡ ಜಠರವುಳ್ಳವನತಿ ರಣತಿ ಹಿತದಿ ಸಲಹಲ್ಕನ್ನಪೂರ್ಣೆಯೇ ನಿನ್ನ ಹೊರತಾರು ಅಂಥೇಳಿ ಪರಮೇಶ್ವರ ಪಾರ್ವತಿಯರನ್ನು ಇಲ್ಲಿ ಸ್ತೋತ್ರಗೈದು ನಾಗಲಿಂಗ ಮಹಾಸ್ವಾಮಿಗಳ ಪವಿತ್ರ ಪುರಾಣದೊಳಗೆ ಇಪ್ಪತ್ತ್ಮೂರನೆಯ ಅಧ್ಯಾಯವನ್ನು ಆರಂಭ ಮಾಡ್ತಾರೆ. ಗುರುವಿನ ಘಟಿತ ಲೀಲೆ ನೋಡುತ್ತ ವರಕಲಾದಗಿ ಜಿಲ್ಲೆ ಒಳಗಿರುತ್ತಿರುವ ಬ್ರಿಟಿಷನ್ನಧಿಕಾರಿ ಕೆಲ ಜನರು ಕೂಡುತ್ತಲೀ ಉರಗಲಿಂಗನು ಸಮಭಾವದವ ನಿರುವನೆಂದೆಂಬುವ ಜಗತ್ಪ್ರಸಿದ್ಧ ವಿರುವದನ್ ಅವನಿಂದು ಪರೀಕ್ಷೆಯ ಮಾಡಬೇಕೆಂದು ಮಂಗಮುಖದ ಅವರೆಮ್ಮ ತ್ರಿಫಣಿಲಿಂಗ ಮಹಿಮಾಮೂರ್ತಿಯನ್ನವರ್ ಭಂಗ ಬಡಿಸಲ್ಕೊಂದು ಯೋಚನೆಗೈಯಲೊಸುಗವು ಸಂಘ ಕೂಡಿಸಿ ಯುಕ್ತಿ ತೆಗೆದರು ಮಂಗಳಾತ್ಮಕ ಪರಮ ಸದ್ಗುರುವಿಂಗೆ ಭೋಜನಕ್ಕೆಲ್ಲ ರಾಮಂತ್ರಣವ ಕೊಡಬೇಕು. ಅಂದರಾತನ ಸಮಸ್ವರೂಪವು ಇಂದು ತಿಳಿಯುವುದೆಮ್ಮ ವಚನಕ್ಕೆ ಬಂದರಾತನಿಗೆಮ್ಮ ಪದ್ಧತಿಯಂತೆ ಮಾಡುವುದು. ಒಂದು ವೇಳೆಗೆ ಬಾರದಿದ್ದರೆ ಕುಂದು ಹೊರಿಸಿದರಾಯ್ತು ಯೋಗಿಗೆ ಒಂದೇ ಸಮಭಾವವಿಲ್ಲವೀ ಸ್ವಾಮಿಯೊಳಗೆಂತೆಂದು. ಸಾಧುಗಳು ನಮ್ಮಲ್ಲಿ ಕೂಟಕ್ಕೆ ಭೇದವಿಲ್ಲದೆ ಬಂದರ ಯೋಗ್ಯವಾದ ಮಾಂಸದ ಬಿಸಿಯ ಪಾಕವನುಣಬಡಿಸಬೇಕು. ಶೋಧವಾಗುವದವನ ಮಹತ್ವವು ಜಾದುತನ ಹೊರಬಿದ್ದು ಸ್ವಾಮಿಯ ಗಾದಲೀಲೆಯ ತಿರುಳು ತಿಳಿಯುವುದೆಲ್ಲ ಜನಕೆನುತ ಸ್ವಾಮಿ ಸದ್ಗುರು ನಾಗಲಿಂಗನಿಗಾಮಂತ್ರಣವೀಯಬೇಕೆಂದ ಮೂರ್ಖ ಮಾನವರು ತಾಮ್ರದ ಮುಖದ ಕೋತಿಗಳು. ಸ್ತೋಮದೊಡಗೊಳ್ಳುತ್ತ ಬಂದ ಕಾಮಜಯಶಾಲಿಂಗೆ ಪೇಳಿದರು ಸ್ವಾಮಿ ಭೋಜನಕ್ಕಾಗಮಿಸ ಬೇಕೆಮ್ಮಲ್ಲಿಗೆಂದು. ಎನುತ ಬೆಸಗೊಳ್ಳಲ್ಕೆ ಶ್ರೀಗುರು ಚಿನ್ಮಯಾತ್ಮಕ ಯೋಗಿ ತಥಾಸ್ತೆನುತ್ತಲುತ್ತರವನು ಕೊಡಲ ಫಲಲಭುಂಜಿಗಳು.
ಮನದಿ ಸಂತಸವಾಂತು ತಮ್ಮಯ ಜನರ ಸಂಘವು ಹುರುಪಿನಿಂದಲೇ ಘನಲೀಲೆ ಮೂರುತಿಗೆ ಭೋಜನ ಮಾಡಲಿಕ್ಕೆಂದು ಥರಥರದ ಫಲಲಾನ್ನವನ್ನು ವಿರಚಿಸುತ್ತಲದರೊಂದು ತಬಕದೊಳಿರಿಸಿ ತಬಕದ ಮೇಲೆ ಪಾತ್ರೆಯೊಂದು ಮುಚ್ಚುತ್ತಲೇ ಹರುಷದಿಂ ಮೇಜೊಂದು ಕುರ್ಚಿಯ ತರುತ ಯುಗ್ಮನವರಿಗಿಸಿ ಶಿಸ್ತಿಲಿ ಫಿರಂಗಿ ಜನಗಳು ತಮ್ಮ ಪದ್ಧತಿಯಂತೆ ಮಾಡುತ್ತಾ ಸ್ವಾಮಿ ಶ್ರೀ ಗುರು ಶೇಷಲಿಂಗನಿಗಾಮಂತ್ರಣ ಕೊಟ್ಟ ತೆರದಲ್ಲಿ ಕಾಮಿಗಳು ಕರೆತಂದು ಕುರ್ಚಿಯ ಮೇಲೆ ಕೂಡಿಸುತ್ತಾ ಆ ಮಾಂಸ ತುಂಬಿರ್ದ ತಬಕನಿ ನಿಷ್ಕಾಮ ಮೂರ್ತಿ ಮುಂದೆ ಮಂಡಿಸಲ ಮಹಿಮಶಾಲಿಗಳು ಮೌನವಾನಂತು ಕುಳಿತಿಹರು. ಕಮಲಶರಘಾತನಲಿ ಬಳಲುವ ಕುಮತಿಗಳು ಗುರುವಿಂಗೆ ಚಿಕ್ಕಿದು ಚಮಚೆ ಚಮಚೆಯೊಂದನ್ನಿಟ್ಟು ಸ್ವಾಮಿಗೆ ತೆಗೆದುಕೊಳ್ಳೆನುತಾ ನಮಿಸುತ್ತಧಿಕಾರಿಗಳು ನಿಲ್ಲಲು ಕಮಲ ಮಾರ್ಗನ ಚೈತ್ರಗುರು ಮಹಿಮನು ಬ್ರಿಟನಧಿಕಾರಿಗಳ ಕಡೆಗೆ ಹೊರಳುತ್ತಲೇ ಧರೆಯನಾಳುವೆನೆಂಬ ಹೆಮ್ಮೆಯ ಧರಿಸಿ ಮೆರೆಯುವ ದುರುಳರೆನ್ನಯ ಪರೀಕ್ಷೆಯಾಗ್ವ ದೊಡಿಯೇಕೆ ಬಿಸಿಯಿಲ್ಲವೆಂತೆಂದು ನಿರೂಕಿಸಿ ನಾನೊಂದು ಪಾಕವ ವಿರಚಿಸುವೆನೆಂದೆನುತ ಸದ್ಗುರುವರನು ಕಬ್ಬಿನ ಸೌಟಿನಲ್ಲಿ ತಾಂ ಸೀಸವಂ ಹಾಕಿ ಅಂಥೇಳಿ ಈ ಒಂದು ಇಪ್ಪತ್ತ್ಮೂರನೇ ಅಧ್ಯಾಯವನ್ನು ಹೇಳ್ಕೋತ ಬರ್ತಾರೆ. ಇಲ್ಲಿ ಒಂದು ಸುಂದರವಾದಂಥ ಲೀಲೆ ನಡೀತದೆ. ಏನಂತಂದ್ರೆ ಕಲಾದಗಿ, ಆ ಕಲಾದಗಿ ಒಳಗೆ ನಾಗಲಿಂಗ ಮಹಾಸ್ವಾಮಿಗಳು ಮ್ಯಾಲಿನ ಮ್ಯಾಲೆ ಬರ್ತಿರ್ತಾರೋ ಮತ್ತು ಕಲಾದಗಿ ಒಳಗೆ ಬ್ರಿಟಿಷ್ ಅಧಿಕಾರಿಗಳ ಒಂದು ಕಚೇರಿನೂ ಇರ್ತೈತಿ. ಅದು ಒಂದು ಆಡಳಿತ ಕೇಂದ್ರ ಆಗಿತ್ತು ಆವಾಗ. ಅಲ್ಲಿದ್ದಂತಹ ಬ್ರಿಟಿಷರಿಗೆ ನಾಗಲಿಂಗ ಮಹಾಸ್ವಾಮಿಗಳ ಬಗ್ಗೆ ಗೊತ್ತಿತ್ತು ಮತ್ತು ಅಲ್ಲಿ ಎಲ್ಲ ಕಡೆ ಸುದ್ದಿ ಹಬ್ಬಿತ್ತು. ಏನಂತಂದ್ರೆ ನಾಗಲಿಂಗ ಮಹಾಸ್ವಾಮಿಗಳಂದ್ರೆ ಸಾಕ್ಷಾತ್ ಅವತಾರಿ ಪುರುಷರು, ಬಹಳ ಮಹಿಮಾನ್ವಿತರಿದ್ದಾರೆ ಮತ್ತು ಯಾವ ಭಕ್ತರಲ್ಲಿಯೂ ಸಹಿತ ಭೇದ ಭಾವವನ್ನು ಮಾಡೋದಿಲ್ಲ, ಎಲ್ಲರನ್ನೂ ಸಹಿತ ಸಮದೃಷ್ಟಿಯಿಂದ ನೋಡ್ತಾರೋ ಅಂಥೇಳಿ ಜನ ಎಲ್ಲ ನಾಗಲಿಂಗ ಮಹಾಸ್ವಾಮಿಗಳನ್ನು ಹೊಗಳ್ತಿದ್ರು ಮತ್ತು ಅವರನ್ನು ಆದರ ಭಾವದಿಂದ ನೋಡ್ತಿದ್ರು.
ಇದನ್ನು ನೋಡಿ ಸಹಿಸ್ಕೊಳ್ಳಕ್ಕೆ ಆಗಲಾರದಂಥ ಕೆಲವು ಬ್ರಿಟಿಷರು ಏನು ಮಾಡಿದಾರಂದ್ರೆ ಒಂದು ಹೊಂಚು ಹಾಕ್ತಾರೆ. ಏನಂದ್ರೆ, ಒಂದು ಕೆಲಸ ಮಾಡೋನು, ನಾಗಲಿಂಗ ಸ್ವಾಮಿಗೆ ಹೋಗಿ ನಮ್ಮ ಹಂತಕ್ಕೆ ಊಟಕ್ಕೆ ಬರ್ರಿ ಅಂಥೇಳಿ ಆಮಂತ್ರಣ ಕೊಡೋನು, ಮತ್ತು ನಮ್ಮ ಪದ್ಧತಿ ಪ್ರಕಾರನ ಮಾಂಸದ ಅಡಿಗೆಯನ್ನು ಮಾಡಿ ಅವ ಊಟಕ್ಕೆ ನೀಡೋನು. ಆವಾಗ ಅವನ ಶಕ್ತಿ ಏನೈತಿ, ಅವ ಎಂಥವ ಅದಾನ ಅನ್ನೋದು ಗೊತ್ತಾಕತಿ ಒಂದನೇದ್ದು. ಮತ್ತು ನಾನು ನಿಮ್ಮ ಮನೆಗೆ ಊಟಕ್ಕೆ ಬರೋದಿಲ್ಲ ಅಂಥೇಳಿ ಒಂದು ವೇಳೆ ಹೇಳಿದಂದ್ರೆ ಅವ ಎಲ್ಲರನ್ನೂ ಸಹಿತ ಸಮದೃಷ್ಟಿಯಿಂದ ನೋಡ್ತಾನೋ ಅನ್ನೋ ಭಾವ ಸುಳ್ಳಾಕ್ಕತಿ. ಒಟ್ಟು ಆ ನಾಗಲಿಂಗ ಸ್ವಾಮಿಯನ್ನು ಅಪಮಾನ ಮಾಡಬೇಕು, ಅವನ ಪರೀಕ್ಷೆ ಮಾಡ್ಬೇಕಂಥೇಳಿ ತಿಳ್ಕೊಂಡನ ಈ ಬ್ರಿಟಿಷರು ಕೆಲವು ಮಂದಿ ವಿಚಾರ ಮಾಡಿ ಒಂದು ದಿವಸ ನವಲಗುಂದಕ್ಕೆ ಹೋಗಿ ಮಹಾಸ್ವಾಮಿಗೆ ಆಮಂತ್ರಣ ಕೊಡ್ತಾರೆ. ನಾಗಲಿಂಗ ಸ್ವಾಮಿಗಳಿಗೆ ನಮಸ್ಕಾರ ಮಾಡಿ, ನಾವು ನೀವು ಸರ್ವಧರ್ಮ ಸಹಿಷ್ಣು ಸ್ವಾಮಿಗಳಂಥೇಳಿ ತಿಳ್ಕೊಂಡು ನಮ್ಮ ಮನೆಗೆ ನಿಮ್ಮನ್ನು ಊಟಕ್ಕೆ ಕರ್ಕೊಂಡು ಹೋಗ್ಬೇಕಂತ ವಿಚಾರ ಮಾಡಿದ್ದೀವಿ. ಇಂಥ ದಿವಸ ನೀವು ನಮಗೆ ಊಟಕ್ಕೆ ಬರಬೇಕು, ಮತ್ತು ನಮ್ಮ ಪದ್ಧತಿ ಪ್ರಕಾರ ನಾವು ಅಡುಗೆ ಮಾಡ್ತೀವಿ. ಒಂದನೇದ್ದು, ನಮ್ಮ ಅಡುಗೆ ಭಾಳ ಬಿಸಿ ಇರ್ತೈತಿ, ಸುಡ ಸುಡ ಅಡುಗೆನ ಮಾಡಿ ನಿಮಗೆ ನೀಡ್ತೀವಿ, ನೀವು ಉಂಡು ತೃಪ್ತರಾಗಿ ನಮ್ಮನ್ನು ಆಶೀರ್ವದಿಸಿ ಬರಬೇಕು ಅಂಥೇಳಿ ಆ ಬ್ರಿಟಿಷರು ಬಂದು ಹೇಳ್ತಾರೆ ಕೆಲವು ಮಂದಿ. ನಾಗಲಿಂಗ ಮಹಾಸ್ವಾಮಿಗಳು ಏನು ಮಾಡ್ತಾರಂದ್ರೆ, ಒಂದೇ ಮಾತಿಗೇನ ಆತಪ್ಪ, ನೀವು ಹೇಳಿದ ದಿವಸ ಬರ್ತಾನೆ, ನಿಮ್ಮ ಪದ್ಧತಿ ಪ್ರಕಾರ ನೀವು ಊಟಕ್ಕೆ ನೀಡ್ರಿ, ನನ್ನ ಪದ್ಧತಿ ಪ್ರಕಾರ ನಾವು ಊಟ ಮಾಡ್ತೀನಿ ಅಂತ ಹೇಳ್ತಾರೆ ಅವ್ರು. ಆತಂಥೇಳಿ ಬ್ರಿಟಿಷರೆಲ್ಲರೂ ಬಂದ ಎಂದ ಆ ನಾಗಲಿಂಗ ಮಹಾಸ್ವಾಮಿಗಳಿಗೆ ಬರಾಕೆ ಹೇಳಿದ್ರು ಅವತ್ತು ಎಲ್ಲ ಥರದ ಅಡುಗೆ ಮಾಡಿ ಮಾಂಸದ ಅಡುಗೆನೂ ಸಹಿತ ಮಾಡಿಬಿಡ್ತಾರೆ. ಮಾಂಸದ ಅಡುಗೆ ಮಾಡಿ ಒಂದು ತಾಟಿನೊಳಗೆ ಆ ಮಾಂಸದ ಅಡುಗೆಯನ್ನು ಹಾಕಿ ಏನು ಮಾಡ್ತಾರಂದ್ರೆ ಅದರ ಮ್ಯಾಲೆ ಒಂದು ಅರಿವಿ ಹಚ್ಚಿ ಒಂದು ಟೇಬಲ್ ಮೇಲೆ ಇಟ್ಟು ಒಂದು ಕುರ್ಚಿ ಹಾಕ್ತಾರೆ ನಾಗಲಿಂಗ ಸ್ವಾಮಿಗೆ ಕುಂಡ್ರಕ್ಕೆ. ಹೆಂಗೆ ಡೈನಿಂಗ್ ಟೇಬಲ್, ಇದೆಲ್ಲ ಬ್ರಿಟಿಷರ ಕಾಲದೊಳಗಿದ್ದಂತಹ ಪದ್ಧತಿ ರೀ. ನಾವು ಹೆಂಗಪ್ಪ ಅಂದ್ರೆ ಕೆಳಗೆ ಮನೆ ಹಾಕಿ ಮನೆ ಮೇಲೆ ಕುಂತು ಊಟ ಮಾಡ್ತೇವೆ ಪದ್ಧತಿ ಪ್ರಕಾರ ಭಾರತೀಯರು. ಬ್ರಿಟಿಷರು ಏನು ಮಾಡ್ತಿದ್ರಂದ್ರೆ ಡೈನಿಂಗ್ ಟೇಬಲ್ ಸೆಟ್ ಇರ್ತಿತ್ತು ಅವ್ರದ್ದು. ಹಂಗೆ ಆ ಟೇಬಲ್ ಮ್ಯಾಲೆ ಮಾಂಸದ ಅಡುಗೆ ತಾಟಿಟ್ಟಾರ, ಮ್ಯಾಲ ಅರಿವಿ ಹಚ್ಚಿದಾರ. ನಾಗಲಿಂಗ ಸ್ವಾಮಿಗಳು ಬಂದ ಕೂಡ್ಲೆ ಅವರನ್ನು ಕುರ್ಚಿ ಮೇಲೆ ಕುಂದ್ರಿಸಿ ಊಟ ಮಾಡ್ರಿ ಅಂತ ಹೇಳ್ಕಾರ ಅವ್ರ ಕೈಯಾಗ ಒಂದು ಚಮಚ ಕೊಟ್ಟಾರ. ಅಷ್ಟು ಅನ್ಗುಡ್ದ ನಾಗಲಿಂಗ ಮಹಾಸ್ವಾಮಿಗಳು ಏನಂದ್ರಂದ್ರೆ, ನೋಡಪ್ಪ, ನೀವು ನಮ್ಮ ಅಡಿಗೆ ಬಿಸಿ ಭಾಳ ಇರ್ತೈತಂದ್ರಿ, ಇಷ್ಟ ಬಿಸಿ ಇದ್ರೆ ನನಗೆ ನಡೀದಿಲ್ಲ, ಈಗ ತೆಗೆದು ಬ್ಯಾಡ ನಿಂದ್ರದನ್ನ ಇನ್ನಟ್ಟು ಬಿಸಿ ಮಾಡೋನು ಅಂತ ಹೇಳಿ ಒಂದು ಕಬ್ಬಿಣದ ಪಾತ್ರೆ ಒಳಗೆ ಸೀಸ ಹಾಕಿ ಕಾಸಿದ್ರಂತ ನೋಡ್ರಿ. ಅದನ್ನು ಬೆಂಕಿ ಪುಟ ಎಬ್ಬಿಸಿ ಆ ಸೀಸ ಕಾದ ಕರಗಿದ ಕಬ್ಬಿಣ ಬಾಂಡೆ ಒಳಗೆ ಒಂದು ತಂಬಿಗೆಯಷ್ಟು ಕಾಜಿನ ರಸ, ಸೀಸದ ರಸ ಕೆಂಡಾಗೈತೆ, ಹಂಗೆ ತೆಳ್ಳಗೆ ಆತು. ಆ ಬ್ರಿಟಿಷ್ ಅಧಿಕಾರಿಗಳಿಗೆ ಹೇಳ್ತಾರೆ ನಾಗಲಿಂಗ ಸ್ವಾಮಿಗಳು, ಬರ್ರಿಪ್ಪ ನಿಮ್ದು ನಾವು ಉಣ್ತೀನಿ, ನಂದು ನೀವು ಉಣ್ಬರ್ರಿ, ಭಾಳ ಬಿಸಿ ಐತೆ ಅನ್ನತ್ತಿದ್ರಿ, ಇದಕ್ಕಿಂತ ಬಿಸಿ ಐತೆ ನಿಮ್ಮ ಅಡಿಗೆ, ತೊಗೊಬರ್ರಿ ಒಂದು ಇಟೀಟ ಅಂತ ಹೇಳ್ಕಾರ ಕಬ್ಬಿಣದ ಸೀಸ ಕರಗಿದ ಪಾತ್ರೆ ಹಿಡ್ಕೊಂಡು ಅವರಂತೆ ಕೊಂಟ್ರು. ಎಲ್ಲರೂ ಹೆದರಿ ಹಿಂದೆ ಸರಿದು ನಿಂತರು. ಬಡ ಬಡ ನೀರು ಕುಡ್ದಂಗೆ ಆ ಸೀಸದ ರಸವನ್ನು ಕುಡಿದು ಬಿಟ್ಟರು ಮಹಾಯೋಗಿ ಈ ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು. ಅದನ್ನು ನೋಡಿದ ಕೂಡಲೇ ಆ ಬ್ರಿಟಿಷರಿಗೆ ಬೆವರು ಇಳಿತ್ರಿ. ಇವರು ಎಂಥ ತಪಸ್ವಿಗಳದಾರ, ಎಂತಹ ಮಹಾತ್ಮರದಾರ ಅಂತೇಳಿ ಗೊತ್ತಾತು. ಆವಾಗ ನಾಗಲಿಂಗ ಸ್ವಾಮಿಗಳು ಏನು ಮಾಡ್ತಾರಂದ್ರೆ, ಕುರ್ಚಿ ಮ್ಯಾಲೆ ಹೋಗಿ ಕುಂತ ಅವ್ರಿಗೇನು ತಾಟ್ ಹಚ್ಚಿಟ್ಟಿರ್ತಾರ, ಆ ತಾಟ್ ಮೇಲೆ ಹಚ್ಚಿದಂತಹ ಆ ಒಂದು ವಸ್ತ್ರವನ್ನು ತೆಗಿತಾರ. ಗುಲಾಬಿ ಹೂವಾಗಿತ್ತಂತ ನೋಡ್ರಿ. ಅಲ್ಲಿ ಅಡುಗೆ ಮಾಡಿದಂಥ ಅಡುಗೆ ಗುಲಾಬಿ ಹೂವಾಗಿತ್ತು. ಈ ಒಂದು ಚಮತ್ಕಾರವನ್ನು ನೋಡಿದಂಥ ಅಹಂಕಾರದಿಂದ ತುಂಬಿದಂತಹ ಬ್ರಿಟಿಷರು ಕರಗಿ ಸುಣ್ಣಾಗಿ ಹೋದ್ರಂತ ನೋಡ್ರಿ. ಅದಕ್ಕೆ ಅವರನ್ನು ಏನಂಥೇಳಿ ಕರೆದಾರಪ್ಪ ಅಂದ್ರೆ ಕೆಂಪು ಮಾರಿ ಮಂಗ್ಯಾಗಳು ಅಂತ ಹೇಳಿಕಾರ. ಇಲ್ಲಿ ಏನು ಮಾಡಿದಾರಂದ್ರೆ ಕೆಂಪು ಮುಖದ ಕೋತಿಗಳು ಅಂಥೇಳಿ ಈ ಒಂದು ಗ್ರಂಥದೊಳಗೆ ಉಲ್ಲೇಖ ಮಾಡಿದಾರ. ಉರಿಯ ಮಧ್ಯದೊಳಿಟ್ಟು ಕಾಯಿಸಲು ಕರಗಿ ಪುಷ್ಕರದಂತೆ ಲೋಹವು ಹರಿದಾಡ ಹತ್ತಲಿಕೆ ಗುರುನಾಥಲಾಗ ಸೌಟು ಕರದಿ ಪಿಡಿಯುತ್ತಲ್ಲಲ್ಲಿ ಕೂತಿಹ ಯುರೋಪ ಜನರಿಗೆ ಕುಡಿಸಲು ಹೋಗಲು ಹರಿಯುದರವನು ಬೆದರಿ ಗದಗದ ನಡುಗಿ ತೊಡಗಲಿಕೆ ಅಂತ ಹೇಳ್ತಾರೆ. ನಡಗಕತ್ರಂತ ಬ್ರಿಟಿಷರೆಲ್ಲ ನೋಡಿ. ಆವಾಗ ತಪ್ಪಾಯಿತು ಅಂತ ಹೇಳಿಕಾರ ಅವರನ್ನು ಪರೀಕ್ಷೆ ಮಾಡಿದಂಥ ಎಲ್ಲ ಬ್ರಿಟಿಷರನ್ನು ಸಹಿತ ಪಾವನಾತ್ಮಕ ನಾಗಸೀಸವ ಜೀವನವನ್ನು ಕುಡಿದಂತೆ ಕುಡಿಯುತ್ತ ದೇವನತಿ ಶೀಘ್ರದೊಳು ಮೇಜಿನ ಬಳಿಗೆ ಸಾಗುತ್ತಲಿ ಆ ವಿಷಯ ಲಂಪಟರು ತಂದಿಹ ಯಾವ ಮಾಂಸದ ತಬಕವಿತ್ತೋ ಭಾವನೆಯ ರಹಿತವದ ಮೇಲ್ಮುಚ್ಚವ ತೆಗೆಯಲಿಕೆ ಫಲಲದಿಂ ತುಂಬಿರ್ದ ತಾಟು ಗುಲಾಬಿ ಪುಷ್ಪಗಳಿಂದ ತುಂಬಿರೈ ಫಲಲ ಭಕ್ಷರಚ್ಚರಿಗೊಳತ ನೋಡುತ್ತಿರಿ ಸ್ವಾಮಿ. ಎಲವೋ ಬಿಸಿ ಬಿಸಿಯಾದ ಮಾಂಸವ ಸಲಿಸುವವರೇ ಬಿಸಿಗೆ ಬೆದರುತ್ತಾ ನಿಲ್ಲುವುದುಂಟೆ ಪೇಳಿರೆನ್ನಲು ತಾಮ್ರಮುಖದವರು. ತಾಮ್ರಮುಖದವರ ಬಿಸಿ ಬಿಸಿ ಅಡಿಗೆ ಅಂತ ಹೇಳ್ಕಾರ ಮಾಂಸ ಮಾಡಿ ಇಟ್ಟಿದ್ರಿ, ನಿಮ್ಮ ಬಿಸಿ ಅಡಿಗೆ ನಾ ಉಣ್ಣಕ್ಕೆ ಬನ್ನಿ, ನನ್ನ ಬಿಸಿ ಸೀಸದ ರಸವನ್ನು ನೀವ್ಯಾಕೆ ಕುಡಿಯಾಕೆ ಒಲ್ಲೆ ಆದರು ಅಂತ ಹೇಳ್ಕಾರ ಅವ್ರನ್ನ ಬೈಯಾಕತ್ರಂತ. ಆವಾಗ ಎಲ್ಲರೂ ಸಹಿತ ಬ್ರಿಟಿಷರು ಮಹಾಸ್ವಾಮಿಗೆ ನಮ್ಮ ಶ್ರೀ ಗುರು ನಾಗಲಿಂಗನು ಹೆಮ್ಮೆಯಳದಿಹ ಕಪಿಗೆ ಪೇಳಿದ ನಿಮ್ಮ ತಪ್ಪೇನಿಲ್ಲವೆಂದು ಕಾರ್ಯದಲ್ಲಿ ಕೇಳಿರಿ, ನಿಮ್ಮ ಪದ್ಧತಿಯಂತೆ ನೀವೆಲ್ಲ ರೊಮ್ಮನಗಸಿಂ ಗೈದ ಕಾರಣ ನಮ್ಮ ಪದ್ಧತಿಯಂತೂ ನಾನು ಮಾಡಿದೆ ಅಂತ. ನಮ್ಮ ಪದ್ಧತಿ ಪ್ರಕಾರ ನಾವು ಮಾಡಕ್ಕೆ ಹೋದ್ವಿ, ನಮ್ಮನ್ನು ಕ್ಷಮಾ ಮಾಡಿರಿ ಅಂಥೇಳಿ ನಾಗಲಿಂಗ ಸ್ವಾಮಿಗೆ ಬ್ರಿಟಿಷರು ಕ್ಷಮಾ ಬೇಡ್ತಾರೆ. ಆವಾಗ ನಿಮ್ಮ ಪದ್ಧತಿ ಪ್ರಕಾರ ನೀವು ಮಾಡಿದ್ರಿ, ನನ್ನ ಪದ್ಧತಿ ಪ್ರಕಾರ ನಾ ಮಾಡಿದನಪ್ಪ ಅಂತ ಹೇಳಿ ಹೇಳ್ತಾರಲ್ಲಿ. ಏನಂತಂದ್ರೆ, ಇನ್ನು ನಿಮ್ಮನ್ನು ಕ್ಷಮಾ ಮಾಡುವಂಥದ್ದು ಏನು ಅದರೊಳಗೆ ಉಳಿದಿಲ್ಲ, ಆದ್ರೆ ಇಂದು ನಿಮ್ಮಯ ಸಂಶಯ ಹರಿಯಿತು, ಮುಂದೆ ಸನ್ಯಾಸಿಗಳ ಪರೀಕ್ಷೆಯನ್ನೆಂದೆಂದಿಗೂ ನೀವು ಮಾಡಬೇಡಿರೆಂದು ಪೇಳುತ್ತಾ ಅಂತ ಹೇಳ್ತಾರಲ್ಲಿ. ಇನ್ನು ಎಂದೂ ಸನ್ಯಾಸಿಗಳನ್ನು, ಸ್ವಾಮಿಗಳನ್ನು, ಸತ್ಪುರುಷರನ್ನು ಪರೀಕ್ಷೆ ಮಾಡೋಕ್ಕೆ ಹೋಗಬೇಡ್ರಿ ಅಂತ ಹೇಳಿ ಅಲ್ಲಿಂದ ಲೀಲಾಪುರುಷರಾದಂಥ ನಾಗಲಿಂಗ ಮಹಾಸ್ವಾಮಿಗಳು ಮುಂದೆ ಹೊರಟು ಹೋದರು ಅಂತ ಹೇಳ್ತಾರೆ. ಅದಕ್ಕೆ ಯಾವ ಮಹಾತ್ಮರನ್ನು ಸಹಿತ ಪರೀಕ್ಷೆ ಮಾಡುವಂಥ ಗೋಜಿಗೆ ಹೋಗಬಾರದು. ನಂಬಿಕೆ ಇದ್ದರೆ ನಂಬಬೇಕು, ವಿಶ್ವಾಸದಿಂದ ಅವರನ್ನು ಆಧರಿಸಬೇಕು, ಸತ್ಕರಿಸಬೇಕು ಹೊರತಾಗಿ ಅವರಿಗೆ ಅಪಮಾನ ಮಾಡಬಾರದು. ಇಷ್ಟು ನಾವು ತಿಳ್ಕೊಂಡ್ವಿ ಅಂದರೆ ನಮ್ಮ ಜೀವನ ಸಾರ್ಥಕ ಆಕ್ಕತಿ. ಚಂಡೆ ರೂಪದಿ ಚಂಡಮುಂಡರ ರುಂಡವನು ಚಂಡಾಡುತ್ತಲಿ ಭೂಮಂಡಲದಿ ಚಾಮುಂಡಿ ಎನಿಸಿದಿ ಚಂಡಿಕಾಂಬಿಕೆಯೇ ದಂಡಿಜಯ ದುರ್ಗಿಯಳೆ ವರಫಣಿ ಕುಂಡಲೇ ಶಶಿ ಮಂಡನಿ ಜಗಬಂಡದಾದನ್ ದಾನವ ರುಂಡಮಾಲಿನಿ ನಮಿಪೆ ಚರಣಕ್ಕೆ. ಇತಿ ಶ್ರೀಮತ್ಪರಮಹಂಸ ಪರಿವ್ರಾಜಕಾಚಾರ್ಯ ಪ್ರಾತಸ್ಮರಣೀಯ ಪೂಜ್ಯಪಾದ ನಿರುಪಾಧೀಶ ಕರಕಮಲ ಸಂಜಾತ ಅವಧೂತಾಗ್ರಣಿ ಶುದ್ಧಾದ್ವೈತ ಸಾಮ್ರಾಜ್ಯ ಸಾರ್ವಭೌಮ ಸಾಧು ಶರಣ ಜನವಂದಿತ ನಿತ್ಯಾತ್ಮನಿಷ್ಠ ಸದ್ಗುರು ಶ್ರೇಷ್ಠ ಶ್ರೀಮಜ್ಜಗದ್ಗುರು ಅಜಾತ ನಾಗಲಿಂಗ ಮಹಾಸ್ವಾಮಿಗಳ ಪವಿತ್ರ ಪುರಾಣದೋಳು ಇಪ್ಪತ್ತ್ಮೂರನೆಯ ಅಧ್ಯಾಯ ಸಮಾಪ್ತವಾದುದು.